ಹಾಗಲಕಾಯಿಯ ಹಸಿರು ಪಲ್ಯ ಸೂಪರಾಗಿದೆ. ಈ ಥರ ಸಾಮಾನ್ಯ ಯಾರೂ ಮಾಡಿರಲ್ಲ, ಖಂಡಿತ ಒಂದ್ಸಲಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಒಂದೆರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಚಿಟ ಚಿಟ ಅನ್ನಲಿ. ಶುರುಗೆ ಉರಿ ಜಾಸ್ತಿನೇ ಇರಲಿ, ಹುರಿತಾ ಹುರಿತಾ ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು, ಆವಾಗ ಬೇಗ ಮೆತ್ತಗಾಗುತ್ತೆ. ಚಮಚ ಅಷ್ಟು ಹುರ್ಗಡ್ಲೆ ಪುಡಿ ಮಾಡ್ಕೊಳ್ತೀನಿ. ಒಂದೆರಡು ಚಮಚ ಅಷ್ಟು ಹುರ್ಗಡ್ಲೆನ ಪುಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಹುರಿದಿದ್ದೀನಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪಲ್ಲಿ ಮೆತ್ತಗಾಗತ್ತೆ ಬೇಗ ಒಂಥರ. ನೋಡಿ, ಈಗ ಹೋಳು ಮೆತ್ತಗಾಗಿದೆ. ನನಗೆ ಅಷ್ಟು ಮೆತ್ತಗಾದ್ರೇ ಸಾಕು. ಇನ್ನೂ ಮೆತ್ತಗಾಗಬೇಕು, ತುಂಬ ಕೆಂಪಗಾಗಬೇಕು ಅನ್ನೋರು ಬೇಕಿದ್ದರೆ ಮಾಡ್ಕೋಬೋದು. ನನಗೆ ಇಷ್ಟ ಸಾಕು ಅನಿಸುತ್ತೆ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿದೆ ಇವಾಗ ತಾನೇ. ಇದಕ್ಕೆ ಒಂದು ಸ್ವಲ್ಪ ಮಾವಿನ ತುರಿ ಇದ್ದರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನಿಂಬೆಹಣ್ಣು ಹಾಕ್ಕೊಳ್ತೀನಿ ಅಂದರೆ, ಮಾವಿನ ತುರಿ ಇಲ್ಲ ಅಂದರೆ ನಿಂಬೆ ರಸ ಕೊನೆಯಲ್ಲಿ ಹಾಕ್ಕೋಬೋದು. ಮಾವಿನ ತುರಿ ಉಪ್ಪು ಹಾಕಿ ತುರಿದಿಟ್ಟಿದ್ರೆ ಅದನ್ನು ಕೂಡ ಹಾಕ್ಕೋಬಹುದು. ಒಂದು ಚಮಚ ಅಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಉರಿ ಸಣ್ಣನೇ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಅದರೊಳಗಡೆ ಇಳ್ಕೊಳ್ಳೋ ಹಾಗೆ ಮಾಡ್ಕೋಬೇಕು. ಈಗ ಒಣ ಕೊಬ್ಬರಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿನೂ ಹಾಕ್ಕೋಬಹುದು ಬೇಕಿದ್ದರೆ. ಈಗ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಹುರ್ಗಡ್ಲೆ, ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡಾಗ ಉರಿ ಕಮ್ಮಿ ಇಡಬೇಕು. ಒಂದೆರಡು ಸುತ್ತಷ್ಟೇ ಅಷ್ಟಾಗ್ತಿದ್ದಂಗೆ ಆರಿಸ್ಬಿಡ್ಬೋದು. ಈಗ ಆರಿಸ್ದೆ. ಇನ್ನೊಂದು ಸ್ವಲ್ಪ ಉಪ್ಪು ಇಳಿಸ್ತು ಅಂತ ಈಗ ಹಾಕಿ ಕಲಿಸ್ತಾ ಇದ್ದೀನಿ ಅಷ್ಟೇ. ಸೂಪರಾಗಿದೆ. ಈ ಥರ ಸಾಮಾನ್ಯ ಯಾರೂ ಮಾಡಿರಲ್ಲ, ಖಂಡಿತ ಒಂದ್ಸಲಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.